Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ gourishankara ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಂಕರ ಹಾಗೆ ಗೌರಿ ಇಬ್ಬರಿಗೂ ಕೂಡ ಈ ಕಾಡು ಜನ ಇದ್ದವರು ಬಟ್ಟೆನ ಕೊಟ್ಟಿರ್ತಾರೆ. ಈ ಶಂಕರಂಗೆ ಸ್ವಲ್ಪ ಅದು ಸರಿ ಹೋಗ್ತಿರಲ್ಲ. ಆಗ ಈ ಕಾಡು ಜನದಲ್ಲಿ ಒಬ್ಬ ಹಿರಿಯರು ಅಂತ ಇರ್ತಾರೆ. ಅವನಿದ್ದವನು, ಏನಪ್ಪ ಶಂಕರ, ಈ ಬಟ್ಟೆ ನಿನಗೆ ಸರಿ ಹೋಗ್ತಾ ಇಲ್ವಾ ಅಂತ ಹೇಳಿ ಕೇಳಿದಾಗ, ಇಲ್ಲ ಸರ್, ಅದು ನನಗೆ ನನ್ನ ಬಟ್ಟೆನೇ ಕೊಟ್ಬಿಡಿ, ಒಂದು ಸೋಪು ಏನಾರು ಇದ್ದರೆ ಅದನ್ನೇ ತೊಳ್ಕೊಬಿಟ್ಟು ಹಾಕೊಳ್ತೀನಿ, ನನಗೆ ಈ ಬಟ್ಟೆ ಸರಿ ಹೋಗ್ತಿಲ್ಲ ಸರ್ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾನೆ. ಇನ್ನೊಂದು ಕಡೆ ಈ ಕಾಡು ಜನದಲ್ಲಿ ದೊಡ್ಡವನು ಇರ್ತಾನಲ್ಲ, ಅವನಿದ್ದವನು, ಅಲ್ಲ ಶಂಕರ ಸರ್, ನೀವು ಆ ಬಟ್ಟೆ ಹಾಕಲಿಲ್ಲ ಅಂತ ಹೇಳಿದ್ರೆ ನಮ್ಮ ಬಟ್ಟೆ ಇದೆಯಲ್ಲ ಆ ಥರ ಬಟ್ಟೆ ಕೊಡ್ತೀವಿ, ಇಲ್ಲ ಅಂತಂದರೆ ಸೊಪ್ಪು ಅದು ಇದು ಅಂತ ಅದನ್ನು ಹಾಕೋಬೇಕು ಅಂತ ಹೇಳಿದಾಗ ಶಂಕರ ಇದ್ದವನು, ಅಯ್ಯೋ ಸರ್ ಹಾಗೆಲ್ಲ ಮಾಡಬೇಡಿ, ಆ ಥರ ಬಟ್ಟೆ ನಾನು ಹಾಕೊಳ್ಳೋದೇ ಇಲ್ಲ, ನನ್ನ ಬಟ್ಟೆನೇ ಕೊಟ್ಬಿಡಿ, ನಾನೇ ವಾ ತೊಳ್ಕೊಂಡು ನಾನೇ ಹಾಕೋಬಿಡ್ತೀನಿ ಒಣಗಿಸ್ಕೊಂಡು ಅಂತ ಹೇಳಿ ಈ ಕಡೆ ಶಂಕರ ಹೇಳಿದಾಗ ಈ ಕಾಡು ಜನ ಇದ್ದಲ್ಲಿ ಕಾಡು ಜನ ಇದ್ದವರು, ಅಯ್ಯೋ ಅಷ್ಟೇ ತಾನೇ, ನಮ್ಮ ಕಡೆಯವ್ರಿಗೆ ಹೇಳ್ಬಿಟ್ಟು ಇವಾಗಲೇ ಅಂಟ್ವಾಳಕಾಯಿ ಎಲ್ಲ ಹಾಕ್ಸ್ಬಿಟ್ಟು ಚೆನ್ನಾಗಿ ತೊಳಸ್ಬಿಡ್ತೀನಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ಶಂಕರಂಗೆ ಭರವಸೆ ಕೊಡ್ತಾನೆ. ಶಂಕರ ಇದನ್ನು, ಸರ್ ಅದೇನೋ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಆದಷ್ಟು ಬೇಗ ನನಗೆ ನನ್ನ ಬಟ್ಟೆನ ವಾಪಸ್ ಕೊಟ್ಬಿಡಿ ಸರ್ ಅಂತ ಹೇಳಿದಾಗ, ನೀವು ಶಂಕರ ಅವರೇ ತಲೆ ಕೆಡಿಸ್ಕೋಬೇಡಿ, ಆ ಜವಾಬ್ದಾರಿ ನಂದು ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾನೆ. ಇನ್ನೊಂದು ಕಡೆ ಈ ಕಾಡು ಜನ ಎಲ್ಲ ಇದ್ದವರು, ಹೇಗೋ ನಾಳೆ ನಮ್ಮೂರಲ್ಲಿ ಹಬ್ಬ ಇದೆ, ನೀವು ಆರಾಮಾಗಿ ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳಿದಾಗ ಶಂಕರ ಇದ್ದನು, ಅಯ್ಯೋ ಸರ್ ಹಾಗೆಲ್ಲ ಆಗಲ್ಲ, ನಾವು ಇವತ್ತೇ ಹೋಗಬೇಕು ಅಂತ ಹೇಳಿದಾಗ ಆ ಕಾಡು ಜನ ಇದ್ದವರು, ಅಯ್ಯೋ ಶಂಕರ ಸರ್ ಹಾಗೆಲ್ಲ ಹೇಳೋ ಹಾಗೆ ಇಲ್ಲ, ನಮ್ಮೂರಲ್ಲಿ ಇವತ್ತು ನಾಳೆ ತುಂಬ ಗ್ರ್ಯಾಂಡಾಗೆ ನಾವು ಹಬ್ಬನ ಮಾಡ್ತೇವೆ, ದೀಪಾವಳಿ ಹಬ್ಬನ, ಅದರಲ್ಲೂ ಸಂಜೆ ಕುಣಿತ ಎಲ್ಲ ಇರುತ್ತೆ, ನೀವು ತುಂಬಾ ಖುಷಿ ಪಡ್ಬೋದು, ಏನಂತೀರ ಶಂಕರ ಸರ್ ಅಂದಾಗ ಈ ಕಡೆ ಶಂಕರ ಇದ್ದನು ಸರಿ ಆಯಿತು ಅಂತ ಹೇಳಿ ಒಪ್ಕೊತಾನೆ. ಇನ್ನೊಂದು ಕಡೆ ಗೌರಿನೂ ಕೂಡ ಅದೇ ರೀತಿ ಕಾಡ್ಜನ ಬಟ್ಟೆಯನ್ನು ಕೊಟ್ಟು ಗೌರಿಗೂ ಕೂಡ ಎಲ್ಲ ಹಾಕ್ಸಿರ್ತಾರೆ. ಗೌರಿಗೆ ಅದು ತುಂಬಾ ಇಷ್ಟ ಆಗಿರುತ್ತೆ. ಇನ್ನೊಂದು ಕಡೆ ಶಂಕರ ಇದ್ದನು, ಏನು ಮಾಡ್ತೀರೋ ಬಿಡ್ತೀರೋ ಸರ್ ಅದು ನನಗೆ ಗೊತ್ತಿಲ್ಲ, ಆದಷ್ಟು ಬೇಗ ನನ್ನ ಬಟ್ಟೆನ ಕೊಟ್ಬಿಡಿ, ನಾನು ನಮ್ಮೂರಿಗೆ ಹೋಗಬೇಕು ಅಂತ ಹೇಳಿ ಶಂಕರ ಹೇಳ್ತಾನೆ. ಈ ಕಡೆ ಇವರಿಬ್ಬರು ಇದ್ದವರು, ಸರಿ ಆಯಿತು ನಿಮ್ಮೂರಿಗೆ ಹೋಗ್ರಂತೆ, ನಮ್ಮೂರಲ್ಲಿ ಹಬ್ಬ ಮುಗಿಸ್ಕೊಂಡು ನಾಳೆ ನಿಮ್ಮೂರಿಗೆ ನಾವೇ ಕಳಿಸ್ಕೊಡ್ತೀವಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಒಪ್ಕೊತಾರೆ. ಇನ್ನೊಂದು ಕಡೆ ಗೌರಿಗೆ ಫುಲ್ ಖುಷಿ ಆಗ್ತಿರುತ್ತೆ. ಹೇಗೋ ಏನೋ ನಾನು ಶಂಕರವರಿಂದ ದೂರ ಇದ್ದಿದ್ದಕ್ಕೂ ನನಗೂ ತುಂಬ ಒಳ್ಳೆ ಕೆಲಸನೇ ಆಗ್ತಿದೆ ಅಂತ ಹೇಳಿ. ಇನ್ನೊಂದು ಕಡೆ ಗೌರಿ ಇದ್ದವಳು ಖುಷಿ ಪಡ್ಕೊಂಡು ನಿಂತಿರ್ತಾಳೆ. ನಾನು ಶಂಕರವರಿಂದ ದೂರ ಇದ್ದಿದ್ದು ಒಳ್ಳೆಯದೇ ಆಯಿತು, ಯಾಕಂದರೆ ನಾನು ಅಷ್ಟೇ ಹತ್ರ ಆಗ್ತಾಯಿದ್ದೀನಿ. ಯಾವತ್ತೂ ಕೂಡ ನನ್ನ ಶಂಕರನ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ, ಯಾವಾಗಲೂ ಹೀಗೆ ಜೊತೆಯಾಗಿರಬೇಕು ಅಂತ ಹೇಳಿ ತುಂಬಾ ಖುಷಿಯಿಂದ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಅವರೇ ಅವ್ರು ಅಷ್ಟೆಲ್ಲ ಬೇಡ್ಕೊಳ್ತಾ ಇದ್ದಾರೆ, ನಾವು ನಾಳೆ ಒಂದಿನ ಹಬ್ಬ ಮುಗಿಸ್ಕೊಂಡು ಹೋದರೆ ಏನು ಅನ್ಸ ಆಗೋದಿಲ್ಲ, ಆರಾಮಾಗಿ ಇರಿ ಅಂತ ಹೇಳಿದಾಗ, ಅಲ್ಲ ರೀ ನಿಮಗೆ ಹೇಳೋದು ಅರ್ಥನೇ ಆಗಲ್ಲ ಅಂತ ಹೇಳಿದಾಗ, ಅದೇನು ಇಲ್ಲ ಶಂಕರ ಅವರೇ, ನೀವು ತಲೆ ಕೆಡಿಸ್ಕೋಬೇಡಿ, ನಾಳೆ ಒಂದಿನ ತಾನೇ ಆರಾಮಾಗಿ ಇದ್ಬಿಟ್ಟು ಹೋಗೋಣ ಅಂತ ಹೇಳಿ ಈ ಕಡೆ ಹೇಳ್ತಾರೆ. ಹಾಗೆ ಈ ಕಡೆ ಕಾಡ್ಜನ ಎದುರು, ಏನಮ್ಮ ಗೌರಮ್ಮ ನಿನಗೂ ಕೂಡ ಬಟ್ಟೆ ಕಂಫರ್ಟಬಲ್ ಆಯಿತಾ ಅಂತ ಹೇಳಿದಾಗ, ಓ ನನಗೆ ತುಂಬಾ ಚೆನ್ನಾಗಿ ಇಷ್ಟ ಆಯಿತು ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾಳೆ. ಹೀಗೆ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಹಬ್ಬ ಆಚರಿಸ್ತಾ ಇರ್ತಾರೆ. ಅವ್ರ ಕಡೆ ಕಾಡು ಜನದವ್ರ ಕಡೆ ಎಲ್ಲರೂ ಕೂಡ ಮಧ್ಯಕ್ಕೆ ಬೆಂಕಿನ ಹಾಕ್ಬಿಟ್ಟು ಎಲ್ಲ ಡ್ಯಾನ್ಸ್ನ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಶಂಕರಂಗೆ, ಶಂಕರ ಸರ್ ನೀವು ಕೂಡ ಡ್ಯಾನ್ಸ್ ಮಾಡೋದ್ಬೋದಲ್ಲ ಅಂತ ಹೇಳಿದಾಗ ಶಂಕರ ಇದನ್ನು, ಅಯ್ಯೋ ನನಗೆ ಡ್ಯಾನ್ಸ್ ಎಲ್ಲ ಬರೋಕ್ಕಿಲ್ಲ ಸರ್ ಅಂತ ಹೇಳಿದಾಗ ಗೌರಿ ಇದ್ದವಳು, ಅಯ್ಯೋ ಶಂಕರ ಅವರೇ ಏನು ಹೇಳ್ತಾ ಇದ್ದೀರಾ, ಡ್ಯಾನ್ಸ್ ಅಲ್ವಾ ಅಷ್ಟೇ ತಾನೇ, ಬನ್ನಿ ಡ್ಯಾನ್ಸಿಗೆಲ್ಲ ಯಾರಾದರೂ ತಲೆ ಕೆಡಿಸ್ಕೊಳ್ತಾರಾ, ಸರಿ ಸರ್ ನಾವು ಮಾಡ್ತೀವಿ ಅಂತ ಹೇಳಿ ಗೌರಿ ಶಂಕರನ ಕರ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳಿ ಬರ್ತಾಳೆ. ಹಾಗೆ ಶಂಕರ ಇದ್ದವನು, ನೀವು ಏನು ಮಾಡ್ತಾಯಿದ್ದೀರಾ, ನಿಮಗೆ ಸ್ವಲ್ಪನೂ ಬುದ್ಧಿ ಇಲ್ವಾ ತಲೆಯಲ್ಲಿ ಅಂತ ಹೇಳಿ ಈ ಕಡೆ ಶಂಕರಂಗೆ ಬೈತಾಳೆ. ಇನ್ನೊಂದು ಕಡೆ ಗೌರಿ ಹಾಗೆ ಶಂಕರ ಇಬ್ಬರೂ ಕೂಡ ತುಂಬಾ ಖುಷಿ ಇರೋದನ್ನು ನೋಡಿ ಈ ಕಾಡು ಜನಕ್ಕೆ ತುಂಬಾ ಖುಷಿಯಾಗುತ್ತೆ. ಈ ಗೌರಿ ಇದ್ದವಳು ಕೂಡ ಶಂಕರನ ಜೊತೆ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ತುಂಬಾ ಖುಷಿಯಿಂದ ಯಾವುದೇ ಚಿಂತೆನೂ ಇಲ್ದಂಗೆ ಡ್ಯಾನ್ಸ್ನ ಮಾಡ್ತಾ ಇರ್ತಾಳೆ. ಹಾಗೆ ನಾನು ಶಂಕರವ್ರನ್ನ ಇಷ್ಟು ಹತ್ರದಿಂದ ನಾನು ತುಂಬಾ ಪ್ರೀತಿಯಿಂದ ನೋಡ್ತಿದ್ದೀನಿ ಅಂತ ಹೇಳಿ ಅವಳಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆ ಶಂಕರ ಅವರು ಯಾವುದೇ ಕಾರಣಕ್ಕೂ ನನ್ನಿಂದ ದೂರ ಹೋಗಬಾರ್ದು, ನಾವು ಯಾ ಎಲ್ಲ ಜನ್ಮದಲ್ಲೂ ಇದೇ ರೀತಿ ಗಂಡ ಹೆಂಡತಿ ಆಗಿರಬೇಕು ಅಂತ ಹೇಳಿ ಗೌರಿ ತುಂಬಾ ಬೇಡ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಕೂಡ ಖುಷಿಯಿಂದ ಶಂಕರ ಹಾಗೆ ಗೌರಿನ ಹಬ್ಬದಲ್ಲಿ ಡ್ಯಾನ್ಸ್ನ ಮಾಡಿಸ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.